ಇತ್ತೀಚೆಗೆ ಕನ್ಸಲ್ಲಿ ಬರ್ತಾ ಇಲ್ಲ ಅವಳು.
ಇಲ್ಲ.
ಯಾಕೆ ಬರ್ತಾ ಇಲ್ಲ ಕೇಳಿ. ಏನಾದ್ರೂ ಕೆಲಸ ಇದೆಯಾ ಅವಳಿಗೆ?
ಸ್ವಲ್ಪ ಕೆಲಸ ಇದೆ ದರ್ಶು. ಮಾತಾಡೋಕ್ ಹೋಗಿದ್ದೆ ಅಂತ ಆಯ್ತು.
ಮಾತಾಡೋಕ್ಕೆ?
ಆಟ ಆಡೋಕೆ.
ಓಕೆ, ಆಟ ಆಡೋದಿದೆ ಅಂತೆ, ಅದಕ್ಕೆ ಕನ್ಸಲ್ಲಿ ಬರ್ತಾ ಇಲ್ವಂತ. ಓಕೆ, ಅದನ್ನ ಅವಳಿಗೆ ಕೇಳಿ. ಅವರ ಡ್ಯಾಡಿ, ಅವಳಪ್ಪ ಕೊನೆಯದಾಗಿ ನಿನ್ ಮುಖ ನೋಡ್ಲಿಕ್ಕೆ ಬರಕ್ಕಾಗ್ಲಿಲ್ಲ ಅಂತ ಬೇಜಾರಿನಲ್ಲಿ ಪುಟ್ಟ ವೆರಿ ಸಾರಿ ಕಣೋ ಗಿಣಿ ಮರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇನ್ ಹೇಳ್ತಾಳೆ? ಕ್ಷಮಿಸ್ತಾಳ ಅವರಪ್ಪನ?
ಅಪ್ಪ ನಿನ್ನ ಕೊನೆ ಕ್ಷಣ ನೋಡಕ್ ಬರಕ್ಕಾಗ್ಲಿಲ್ಲ, ವೆರಿ ಸಾರಿ ಅಂತ ಕೇಳ್ತಿದಾರೆ ಕಣಪ್ಪ.
ಅದಕ್ಕೇನ್ ಹೇಳ್ತಾಳೆ ಅದಕ್ಕೆ?
ಬೇಜಾರಿದೆ.
ಏನಂತೆ?
ಬೇಜಾರು ಇದೆ ನನಗೆ ಅಂತ ಹೇಳ್ತಾರೆ.
ಬೇಜಾರು
ಇದೆ ನನಗೆ ಅಂತ ಅಂದಂಗ.
ಅಲ್ಲಿ ಯಾರ್ಯಾರು ಫ್ರೆಂಡ್ಸ್ ಸಿಕ್ಕಿದ್ದಾರೆ ನಿನಗೆ ಮೇಲೆ?
ಎಲ್ಲಿ ಯಾರು ಫ್ರೆಂಡ್ಸ್ ಸಿಕ್ಕಿದ್ದಾರೆ ನಿಂಗೆ? ಇದ್ದಾರೆ ಆಟ ಆಡೋಕೆ ಅಂತ.
ಫ್ರೆಂಡ್ಸ್ ಇದ್ದಾರಾ ಆಟ ಆಡಕ್ಕೆ? ಎಷ್ಟು ವರ್ಷ ದರ್ಶುಗೆ? ಎಷ್ಟು ವರ್ಷ ಮಗಳು ಅದು?
1.5 ವರ್ಷ.
ಓಕೆ, ಅಷ್ಟು ವರ್ಷದವಳ? ಸರಿ, ಓಕೆ.
3 ವರ್ಷ 5 ತಿಂಗಳು ಬಿತ್ತು ಅವಾಗ, ಈಗ 4 ವರ್ಷ 5 ತಿಂಗಳು.
ಓಕೆ ಓಕೆ, ಸರಿ. ಆ ಮಗುಗೆ ನೀವೆಲ್ಲ ಪ್ರಶ್ನೆಗೆ ಅದಕ್ಕೆ ಉತ್ತರ ಕೊಡಕ್ ಆಗಲ್ಲ. ದೊಡ್ಡ ದೊಡ್ಡ ಪ್ರಶ್ನೆಗೆಲ್ಲ ಆ ಮಗು ಉತ್ತರ ಕೊಡಕ್ ಆಗಲ್ಲ. ಓಕೆ. ನಿನ್ನ ಆಗಾಗ ಬರ್ತಾ ಇರ್ತಾಳ ಅವಳು ಮನೆಗೆ, ಅವಳ ಫ್ರೆಂಡ್ಗಳ ಜೊತೆ ನಿಮ್ಮ ಮನೆಗೆ ಬರ್ತಾಳ ಕೇಳಿ, ಅವಳ ಫ್ರೆಂಡನ್ನೆಲ್ಲ ಕರ್ಕೊಂಡು.
ಫ್ರೆಂಡ್ ಎಲ್ಲ ಕರ್ಕೊಂಡು ಮನೆಗೆ ಬರ್ತೀಯನಪ್ಪ? ಎರಡು ಸಲ ಬಂದಿದ್ದೆ ಅಂತ ಸೋಷಿಯಲ್.
ಅವಳ ಆಯಸ್ಸು ಅಷ್ಟೇ ಇತ್ತಾ ಅಥವಾ ಇನ್ನೂ ಹೋಗ್ಬೇಕಾಗಿತ್ತಾ? ಆಯಸ್ಸು ಮುಗ್ದಿತ್ತಾ ಇತ್ತಾ?
ನಾಯಿ ಅಷ್ಟೇ ಇತ್ತು.
ಅಷ್ಟೇ ಅಂತೀವಿ.
ಓಕೆ, ಅಷ್ಟೇ ಅಂತಿದ್ದಾಳೆ. ಇರ್ತಾಳ ಮೇಲೆ ಇಷ್ಟನಾ ಅವಳಿಗೆ ಇಲ್ಲಿ ಭೂಮಿ ಮೇಲೆ ಇರೋದಷ್ಟನ ಕೇಳಿ.
ಮೇಲಿರೋದು ಇಷ್ಟನಾ ಇಲ್ಲಿ ಭೂಮಿ ಮೇಲೆ ಇರೋದು ಇಷ್ಟನಾ? ಮೇಲೆ ಇರೋದು ಇಷ್ಟ ಅಂತ.
ಮೇಲೆ ಇರೋದಿಷ್ಟ ಅಂತ ಹೇಳ್ತಾ ಇದ್ದಾಳೆ. ಅಮ್ಮನ್ನ ನೆನಪು ಮಾಡ್ತಾಳ? ಅಮ್ಮ ಅಂದ್ರೆ ಅವಳಿಗೆ ಇಷ್ಟನಾ ಕೇಳಿ.
ಅಮ್ಮ ಅಂದ್ರೆ ಇಷ್ಟ ಏನಪ್ಪ? ಹ್ಮ್, ಇಷ್ಟ ಅಂತ.
ಇಷ್ಟ ಅಂತ. ಅಮ್ಮನ ಹತ್ರ ಬರ್ತಾಳ ಕೇಳಿ. ಅಮ್ಮನ ಅಪ್ಕೋಬೇಕಲ್ವಾ?
ಅಮ್ಮನ
ಅಮ್ಮನ ಅಪ್ಕೊಳಕ್ ಹೇಳಿ.
ಅಮ್ಮನ ಹತ್ರ ನಮ್ಮನ ಹಾಕ್ಬರ್ತೀಯ?
ಏನು ಶಪ್ಪಳ ಮಾಡಬೇಡಿ ಅಲ್ಲಿ. ಅಮ್ಮನ ಅಪ್ಕೊಳಕ್ ಹೇಳಿ.
ಅಮ್ಮನ ಹತ್ರ ಹಾಕ್ತಾಳಪ್ಪ.
ಅಪ್ಕೊಂಡಿದ್ದಾಳ?
ಹಾ.
ಸರಿ, ಅಮ್ಮನಿಗೆ ಮುತ್ತು ಕೊಡಕ್ ಹೇಳಿ.
ಅಮ್ಮ ಕೊಡಪ್ಪ ಕೊಟ್ಟ.
ಕೊಡ್ತಾ ಇದ್ದಾಳ?
ಹ್ಮ್.
ಅವರಮ್ಮ ಏನ್ ಮಾಡ್ತಾ ಇದ್ದಾರೆ?
ಅವ್ರ ಅಮ್ಮನ ಹೆಲ್ಪ್ ಮಾಡ್ತಾರೆ.
ಓಕೆ. ಅಮ್ಮನಿಗೆ ಏನಾದ್ರೂ ಹೇಳ್ಬೇಕಾ ದರ್ಶು? ಕೇಳಿ, ಅಮ್ಮನಿಗೆ ಏನಾದ್ರೂ ಹೇಳ್ಬೇಕಾ ದರ್ಶುಗೆ?
ಹೇಳ್ಬೇಕಿಲ್ಲ ವರ್ಷ ಬಾಯ್ ಬಾಯ್ ಅಂತ ಮಾಡ್ತಿರ್ತಾರೆ.
ಏನ್ ಹೇಳ್ತಾ ಇದ್ದಾಳೆ?
ಬಾಯ್ ಅಮ್ಮ ಅಂತ.
ಬಾ ಅಮ್ಮ ಅಂತ ಹೇಳ್ತಾ ಇದ್ದಾಳ?
ಹ್ಮ್.
ಓಕೆ, ಎಲ್ಲಿ ಬರ್ಬೇಕಂತೆ?
ಅಮ್ಮ ಜೊತೆ ಬಂದು ಕೂತ್ಕೊಂಡು ಮಾಡ್ತಾರೆ.
ಓಕೆ, ಅವಳ ಜೊತೆ ಬಂದು ಕೂತ್ಕೊ ಅಂತ ಹೇಳ್ತಾ ಇದ್ದಾಳೆ. ಸರಿ, ಅವಳು ಹುಟ್ಟು ಬರ್ತಾಳ ಕೇಳಿ. ಮತ್ತೆ ಭೂಮಿ ಮೇಲೆ ಯಾರು ಹುಟ್ಟಿಲ್ಲಾದ್ರೂ ಹುಟ್ಟು ಬರ್ತೀಯಾ ಕಂದ ಅಂತ ಕೇಳಿ.
ಯಾರತ್ರ ಮತ್ತೆ ಹುಟ್ಟಿ ಬರ್ತೀಯೇನಪ್ಪ ದರ್ಶ? ನಾನು ನನ್ನ ಅಮ್ಮನ ಹತ್ರನೇ ಹುಟ್ಟಬೇಕಂತ ಆಸೆ ಇದೆ ಅಂತ.
ಓಕೆ, ಅವರ ಅಮ್ಮನ ಹೊಟ್ಟೆಲೆ ಹುಟ್ಟಬೇಕು ಅಂತ ಆಸೆ ಇದೆ ಅಂತ. ಸರಿ. ಓಕೆ, ಏನಾಗಿ ಹುಟ್ಟು ಬರ್ತಾಳಂತೆ? ಹೆಣ್ಣು ಮಗುನ ಗಂಡು ಮಗುನ?
ಹೆಣ್ಮಗನ ಗಂಡ್ಮಗನ? ಗಂಡು ಅಂತಂದ್ರೆ.
ಗಂಡು ಅಂತ ಅಂದಂಗಿದೆ. ಓಕೆ, ಸರಿ. ಅಲ್ಲಿ ಮೇಲೆ ಅವಳನ್ನ ಚೆನ್ನಾಗಿ ನೋಡ್ಕೋತಾರ ಅಲ್ಲಿ ಮೇಲೆ?
ಚೆನ್ನಾಗ್ ನೋಡ್ಕೊತಾರೆ ಅಂತ. ಹಾ, ನೋಡ್ಕೊತಾರೆ.
ಅವಳಿಗೆ ಖುಷಿನಾ ಅಲ್ಲಿ ಮೇಲಿರೋದು ಖುಷಿನಾ ಅವಳಿಗೆ?
ಹ್ಮ್.
ಅಮ್ಮನಿಗಿಂತ ಚೆನ್ನಾಗಿ ನೋಡ್ಕೋತಾರ?
ಭೂಮಿ ಚೆನ್ನಾಗ್ ನೋಡ್ಕೊಂತಾರ.
ಫ್ರೆಂಡ್ಸ್ ಎಲ್ಲ ನೋಡ್ಕೊತಾರೆ.
ಅಮ್ಮನಿಗಿಂತ ಚೆನ್ನಾಗಿ ನೋಡ್ಕೊಂತಾರಂತ. ಸರಿ ಸರ್, ಅವಳು ಸಾಯ್ಬೇಕಾದ್ರೆ ಅವಳಿಗೆ ಏನಾದರೂ ತೊಂದರೆ ಆಯ್ತಾ? ಪ್ರಾಣ ಹೋಗ್ಬೇಕಾದ್ರೆ?
ಏನಾದ್ರು ತೊಂದ್ರೆ ಆಯ್ತು ಅಂತ ಹೇಳ್ತಾರೆ. ಏನು ತೊಂದ್ರೆ ಇಲ್ಲ.
ಏನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಡೆತ್ ಆದ್ಮೇಲೆ ಅವಳು ತುಂಬಾ ಫ್ರೀ. ಸರಿ, ನಿಮ್ಮ ಹತ್ರ ಕರೀರಿ.
ವರ್ಷ ನನ್ನ ಹತ್ರ.
ಬಂದ್ಲಾ?
ಒಂದ್
ಬಂದ್ಲಾ?
ಒಂದ್.
ಓಕೆ, ಅಪ್ಕೊಳ್ಳಿ, ಮುತ್ಕೊಡಿ ದರ್ಶುಗೆ. ಅವಳ ಮುಖ ನೋಡಿ, ನಗ್ತಾ ನಗ್ತಾ ಇದ್ದಾಳ. ಕಳೆ ಇದೆಯಾ ಮುಖದ ಮೇಲೆ? ಚೆನ್ನಾಗಿದ್ದಾಳ ಅವಳು? ಯಾವ ರೀತಿ ಇದ್ದಾಳೆ?
ನಗ್ತಾ ನಗ್ತಾ ಇದ್ದಾಳೆ.
ಚೆನ್ನಾಗಿದ್ದಾಳಲ್ವಾ? ಹೆಲ್ದಿಯಾಗಿ ಇದ್ದಾಳ? ಈ ಅವಳನ್ನ ನೋಡ್ಕೊಳಕ್ ಯಾರಿದ್ದಾರೆ? ಅಂದ್ರೆ ಎಷ್ಟು ವಯಸ್ಸಿನವ್ರು ಇದ್ದಾರೆ ಅವಳಿಗೆ ನೋಡ್ಕೊಳಕ್ಕೆ? ಅಮ್ಮನ್ ತರ ಇದ್ದಾರಾ ನೋಡ್ಕೊಳಕ್ಕೆ ಕೇಳಿ.
ನನ್ನ ನೋಡ್ಕೊಳಕ್ಕೆ ಅಮ್ಮನ್ ತರ ಇದಾರೆ ಅಂತ. ಅಮ್ಮನ್ ತರ ಪಾಪು ಒಂಚೂರು ದೊಡ್ಡವರು.
ಹ್ಮ್ ಹ್ಮ್
ದೊಡ್ಡವರಿದೆ.
ಸರಿ, ಅಮ್ಮನ್ ತರಾನು ಇದ್ದಾರೆ, ದೊಡ್ಡವರು ಇದ್ದಾರೆ, ಎಲ್ಲರೂ ನೋಡ್ಕೋತಾರೆ. ಸರಿ, ಇವಾಗ ನೋಡಿ ದರ್ಶು, ನನ್ ಮಾತು ಕೇಳಿ.
ಅದು
ದರ್ಶು ಡಾಗ್ ಆಗಿ ಬೆಕ್ಕಾಗಿ ಆ ಥರ ಬರಲ್ಲ ಅವಳು.
ಓಕೆ.
ಯಾವುದೇ ಇದು ಆಗ್ಲಿ ಆ ಥರ ಬರಲ್ಲ.
ಎರಡು ಸ್ವಲ್ಪ ಚಿಟ್ಟೆ ತರ ಮ್ಯಾಮ್.
ಹಾ, ಚಿಟ್ಟೆ ತರ ಬರುತ್ತೆ, ಚಿಟ್ಟೆ ರೂಪದಲ್ಲಿ ಬರ್ತಾರೆ.
ಹ್ಮ್
ಇನ್ನೊಂದು ಅದು ಸೋಲ್ ಇರುತ್ತಲ್ಲ, ಅದು ಖುದ್ದಾಗಿ ಬಂದಿರುತ್ತೆ.
ಹ್ಮ್ ಹ್ಮ್
ಓಕೆ, ಅದು ಬಂದಾಗ ನಮಗೆ ತಂಪು ಗಾಳಿ ಬರುತ್ತೆ ಅಥವಾ ಬಿಸಿ ಗಾಳಿ ಬರುತ್ತೆ. ಆ ಥರ ಅವರು ನಮಗೆ ಫೀಲ್ ಮಾಡ್ತಾರೆ. ಆದರೆ ನಾವು ಫೀಲ್ ಯಾರು ಮಾಡ್ಕೋತಾರೋ ಅವ್ರಿಗೆ ಮಾತ್ರ ಮಾಡ್ಕೊಳಕ್ಕಾಗತ್ತೆ.
ಹ್ಮ್
ಗೊತ್ತಿಲ್ಲದೆ ಇರೋರು ಫೀಲ್ ಮಾಡ್ಕೊಳಲ್ಲ. ಆದರೆ ನೀವು ಅಳ್ತಾ ಇರ್ಬೇಕಾದ್ರೆ ನಾಯಿ ಕೂಗುತ್ತಲ್ಲ, ಕೂಗೋ ಥರ ಮಾಡ್ತಾರೆ, ಬೆಕ್ಕು ಕೂಗೋ ಥರ ಮಾಡ್ತಾರೆ, ಆಕಳು ಇವೆಲ್ಲ ಕೂಗೋ ಥರ ಮಾಡೋದು ಅವರೇ.
ಹ್ಮ್ ಹ್ಮ್
ಸರಿನಾ? ಅವ್ರದ್ದೇ ರೂಪದಲ್ಲಿ ಅವ್ರು ಬರಲ್ಲ.
ಹ್ಮ್
ಕಾಗೆ ರೂಪದಲ್ಲಿ ಬಂದಿರ್ತಾರೆ ಅಂತಾರೆ, ಕಾಗೆ ರೂಪದಲ್ಲೂ ಕೂಡ ಅವ್ರು ಇರಲ್ಲ. ಆದ್ರೆ ಕೂಗೋ ಥರ ಮಾಡ್ತಾರೆ. ಅವ್ರದ್ದು ಒಂದು ವೈಬ್ಸ್ ಇರುತ್ತಲ್ಲ, ಎನರ್ಜಿ ಇರುತ್ತಲ್ಲ, ಆ ಟೈಮಲ್ಲಿ ಕೂಗೋ ಥರ ಅವ್ರು ಮಾಡ್ತಾರೆ. ನಾನು ಇಲ್ಲಿದ್ದೀನಿ, ನಾನು ನಿಮ್ಮ ಪಕ್ಕದಲ್ಲೇ ಇದ್ದೀನಿ ಅಂತ ಹೇಳೋದಕ್ಕೆ ಆ ಪಕ್ಷಿ ಕೂಗುತ್ತೆ ಆ ಥರ.
ಹ್ಮ್ ಹ್ಮ್.
ಓಕೆ, ಅವಳೇ ಬಂದಿರ್ತಾಳೆ. ಕೇಳಿ ಅವಳಿಗೆ, ಅವಳೇ ಬಂದಿದ್ಲಾ ಅಥವಾ ಬೇರೆ ಯಾರ್ದಾದ್ರೂ ರೂಪದಲ್ಲಿ ಬರ್ತಾಳ?
ಅವಳೇ ಬರೋದು, ನಗಾಡ್ಕೊಂಡು ಆಡ್ಕೊಂಡು ಅವಳ ಫ್ರೆಂಡ್ ಜೊತೆ ಅವಳೇ ಬಂದಿರ್ತಾಳೆ.
ಅವ್ರು ಬರೋದಾದ್ರೆ ಬೇರೆ ಯಾರ ಹೊಟ್ಟೆನಲ್ಲೂ ಬರಲ್ವಾ ಏನಂತ?
ಬರ್ತಾರೆ ಬರ್ತಾರೆ. ನೋಡಿ, ಇವಾಗ ನೀವು ಮಕ್ಕಳು ಮಾಡಕ್ ತಯಾರಿಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿನಲ್ಲೇ ಅವಳು ಬೇರೆಯವ್ರ ಹೋಟೆಲ್ ಬರ್ತಾಳೆ. ಅದು ನಿಮ್ಮ ಜೊತೆಲೇ ಇರಬೇಕು ಅಂದ್ರೆ ನಿಮ್ಮ ಮುಂದೆ ಭವಿಷ್ಯ ನೋಡ್ಕೋತಾಳೆ.
ಹ್ಮ್
ನಿಮ್ಮ ಜೊತೆ ಇರ್ಬೇಕಾದ್ರೆ ಯಾರ ಹೋಟೆಲ್ ಹುಟ್ಟಿದ್ರೆ ನಾನು ಅಮ್ಮನ ಜೊತೆ ಇರ್ತೀನಿ ಅನ್ನೋದು ನೋಡ್ಕೊಂಡ್ಬಿಟ್ಟು ಅವಳು ಹುಟ್ಟುತ್ತಾಳೆ.
ಹ್ಮ್ ಹ್ಮ್.
ಆ ಥರ ಬರ್ತಾಳೆ.
ಕೇಳಪ್ಪ.
ಕೇಳಿ ಯಾರ ಹೋಟೆಲ್.
ಮಾಡ್ತೀನಿ ಅಂತಿದ್ದಾರೆ, ಬಟ್ ಯಾರ ಹೊಟ್ಟೆನೂ ಅಂತ
ಅದೇ ಗೊತ್ತಾಯ್ತು, ಬರ್ತಾಳೆ ಅವಳು. ಆದ್ರೆ ಯಾರ ಡಿಸೈಡ್ ಇಲ್ಲ.
ಏನಂತ?
ಓಕೆ, ನಿಮ್ಮ ಫ್ಯಾಮ್ಲಿನಲ್ಲೇ ಬರ್ತಾಳೆ, ಅದು ಮುಂದಕ್ಕೆ ಗೊತ್ತಾಗುತ್ತೆ.
ಓಕೆ.
ಜಾಸ್ತಿ ಟೈಮ್ ಬಿಟ್ಕೊಂಡು ನೀವು ಅವಳಿಗೆ ಕನೆಕ್ಟ್ ಮಾಡ್ತಿರಲ್ಲ, ಆಗ ಯಾರ ಹೋಟೆಲ್ ಅಂತ ಹೇಳ್ತಾಳೆ.
ಹ್ಮ್.
ಓಕೆ, ಅನುಭವಿಸ್ಬೇಕು.
ಓಕೆ. ಹ್ಮ್.
ಓಕೆ, ಇಲ್ಲಿಗಿಂತ ಅಲ್ಲಿರೋದು. ಇನ್ನೊಂದು ಮಾತು ಕೇಳಿ, ಅವಳಿಗೆ ಇಲ್ಲಿರೋದು ಇಷ್ಟನಾ ಮೇಲಿರೋದು ಇಷ್ಟನಾ? ಇನ್ನೊಂದು ಸತಿ ಹೇಳಿ ಅವಳು.
ಇಷ್ಟನೂ ಮೇಲೆ ಇಷ್ಟನೂ ಇಷ್ಟ ಅಂತಿದ್ದಾರೆ.
ಎಲ್ಲಿರೋದು ಇಷ್ಟ ಅಂತೆ?
ಹ್ಮ್.
ಹಾಂ,
ಮೇಲೆ ಮೇಲೆ ಫ್ರೆಂಡ್ಸ್ ಎಲ್ಲ
ಮೇಲೇನೆ. ಓಕೆ, ಮೇಲೇನೆ ಇರೋದು ಇಷ್ಟ ಅಂತ ಹೇಳ್ತಾ ಇದ್ದಾಳೆ. ಓಕೆ, ಸರಿ. ನೋಡಿ, ಭೂಮಿ ಮೇಲೆ ನಾವು ಎಷ್ಟು ನೋಡ್ಕೋತೀವಲ್ಲ, ನಮ್ಗಿಂತ 10 ಪಟ್ಟು ಜಾಸ್ತಿ ಚೆನ್ನಾಗಿರ್ತಾರೆ ಅಲ್ಲಿ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಬಯಸೋದೇ ಅದೇ. ನೋಡಿ, ಮಗು, ಚಿಕ್ಕ ಮಗು ಬಯಸುತ್ತೆ ಮೇಲೆ ಇರೋದು ಇಷ್ಟ ಅಂತ. ನೀವೇ ಸರಿ, ಇವಾಗ ನಾವು ಅವಳನ್ನ ಕಳಿಸ್ಕೊಡೋಣ. ಕೇಳಿ, ಏನಾದರೂ ಲಾಸ್ಟ್ ಕೊನೆಯದಾಗಿ ಏನಾದರೂ ಹೇಳ್ಬೇಕಾ ದರ್ಶು ಯಾರು ಅಮ್ಮನಿಗೆ?
ಅಮ್ಮ ಏನಾದ್ರು ಹೇಳ್ತೀನಿ ಅಂತ. ಅಮ್ಮ ಬಾಯ್ ಅಂತ ಇದ್ದಾರೆ.
ಏನಂತೆ?
ಬಾಯ್ ಬಾಯ್.
ಅಮ್ಮ
ಬಾಯ್ ಮಾಡ್ತಿದ್ದಾರೆ.
ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದಾಳಾ? ದರ್ಶು ಎಲ್ಲಿಂದ ಬಂದ್ಲು ಅಲ್ಲಿ ತಿರ್ಗಾ ವಾಪಸ್ ಇದ್ದಾಳ ನೋಡಿ.
ಒಂದಷ್ಟು ನಿಮ್ಗೋಸ್ಕರ ಜ್ಯೂಸು, ಮ್ಯಾಂಗೋ ಜ್ಯೂಸ್ ನಿಮ್ಗೋಸ್ಕರ ಇರಬೇಕು. ನಿಮಗೆ ಬೂಸ್ಟು ಮತ್ತೆ ನೀರು ಕುರ್ಕುರು ಇದೆ, ಅದನ್ನ ತಿನ್ನೋದಿಲ್ಲ.
ಮೇಡಮ್, ಇವಾಗ ಏನು ಮಾತಾಡಬೇಡಿ. ದರ್ಶುಗೆ ಏನು ಹೇಳ್ಬೇಡಿ ಇವಾಗ. ಅವಳು ಹೋಗ್ಲಿ. ಓಕೆ, ಅವಳು ಎಲ್ಲಿ ಅವಳಿಗೆ ಚೆನ್ನಾಗಿದೆ ಅಲ್ಲೇ ಅವಳು ಹೋಗ್ಬೇಕು. ಇಲ್ಲಿ ಯಾವುದೋ ಜ್ಯೂಸ್ ಆಗಲಿ, ನಿಮ್ಗೆ ಇಷ್ಟ ಆಗಿರೋದು, ಅವಳಿಗೆ ಇಷ್ಟ ಆಗಿರೋದು ಏನು ಅದೇನು ಮಾತಾಡಬೇಡಿ, ಸರಿನಾ? ಅವಳಲ್ಲಿ ಹೋಗ್ಲಿ. ಹೋಗ್ತಾ ಇದ್ದಾಳ ದರ್ಶು? ದರ್ಶು ಹೋಗ್ತಾ ಇದ್ದಾಳ ಮೇಡಮ್? ಮೇಲೆ ಕಾಣಿಸ್ತಾ ಇದ್ದಾಳ ದರ್ಶು ನಿಮ್ಗೆ?
ಏನೋ ಹೋಗ್ತಾ ಇದ್ದಾಳೆ.
ಮೇಲೆ ಹೋಗ್ತಾ ಇದ್ದಾಳೆ. ವೆರಿ ಗುಡ್, ಒಳ್ಳೆ ಹುಡುಗಿ ಅದು. ಮಾಡಲ್ಲ, ಅಮ್ಮನ ಹತ್ರ ಇರಬೇಕು, ಆ ಥರ ಈ ಥರ. ಅವಳಿಗೆ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಅದಕ್ಕೆ ಅವಳ ಮೇಲೆ ಹೋಗ್ತಾ ಇರೋದು. ಇಲ್ಲ ಅಂದ್ರೆ ಅವಳು ಹಠ ಮಾಡ್ತಾ ಇದ್ಲು, ಇಲ್ಲ ಅಂದ್ರೆ ಅವಳು ಅಳ್ತಾ ಇದ್ಲು ಇಲ್ಲೇ ಇರಬೇಕು ಅಂತ. ಅವಳಿಗೆಲ್ಲ ಆಟ ಆಡಬೇಕು, ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ. ಸರಿನಾ? ಕಾಣಿಸ್ತಾ ಇದ್ದಾಳೆ ಇವಾಗ? ಓಕೆ, 3 ವರ್ಷದ ಮಗು. ಇವಾಗ ನಾವು ಅಮ್ಮನ ಹತ್ರ ಕರ್ಸಿದೀವಿ, ಆದ್ರೂ ಅಮ್ಮನ ಹತ್ರ ಇರ್ಬೇಕಾಗಿತ್ತು ಅವಳು. ಅಮ್ಮನ್ನ ಹಿಡಿದ್ರೆ ಬಿಡಬಾರ್ದಾಗಿತ್ತು. ಆದ್ರೆ ಅವಳು ಚೆನ್ನಾಗಿ ಮಾತಾಡಿದಾಳೆ, ಅಲ್ಲಿ ಮೇಲೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದಾಳೆ ಅಲ್ವಾ? ಇವಾಗ ಜ್ಯೂಸು ಅದೆಲ್ಲ ಹೇಳ್ತಾ ಇದ್ರಿ ಮೇಡಮ್, ಅದೆಲ್ಲ ನಾವು ಹೇಳಕ್ಕಾಗಲ್ಲ. ಅವಳನ್ನ ಈ ಕಡೆ ಎಳ್ಕೊಂಡಂಗಾಗತ್ತೆ ನಾವು.
ಓಕೆ ಮ್ಯಾಮ್, ಅಂದ್ರೆ ಅವಳು ಲಾಸ್ಟ್ ಹಾಸ್ಪಿಟಲ್ ಅಲ್ಲಿ ಕೇಳ್ತಿದ್ಲ ಮ್ಯಾಮ್, ನಾನ್ ಕೊಟ್ಟಿರ್ಲಿಲ್ಲ ಅವಳಿಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಅದನ್ನ ಇಟ್ಟಿದ್ದಷ್ಟೇ.
ಇಲ್ಲ ಇಲ್ಲ, ಅದೇನಿಲ್ಲ, ನಮ್ಗಿಂತ ಹೆಚ್ಚಿಗೆಲ್ಲ ನೋಡ್ಕೋತಾರ ಅವರು, ಚೆನ್ನಾಗಿ ನೋಡ್ಕೋತಾರೆ. ಅದೆಲ್ಲ ಹೇಳ್ಬಾರ್ದು ಇವಾಗ, ಬರೀ ಮಾತಾಡೋದು ಅಷ್ಟೇ.
ಹ್ಮ್.
ಅವೆಲ್ಲ ಹೇಳಿದ್ರೆ ಏನಾಗುತ್ತೆ, ಮೇಲೆ ಹೋಗಕ್ ಒಪ್ಪಲ್ಲ ಅವರು, ಅದಕ್ಕೆ.
ಸರಿ. ಹ್ಮ್. ಸರಿ.
ಸರಿ, ಇವಾಗ ನೋಡಿ ದರ್ಶು ಪೂರ್ತಿಯಾಗಿ ಹೋಗಿದ್ದಾಳ, ಕಾಣಿಸ್ತಾ ಇದ್ದಾಳ ಎಲ್ಲಾದ್ರೂ ದರ್ಶು?
ಇಲ್ಲ, ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ಲ ಅಲ್ವಾ? ಪೂರ್ತಿಯಾಗಿ ಹೋಗಿದ್ದಾಳೆ. ಓಕೆ.
ನಮಸ್ಕಾರ ಫ್ರೆಂಡ್ಸ್. ಇದರಲ್ಲಿ ಕೊನೆಯದಾಗಿ ಏನಾದರೂ ಹೇಳಬೇಕಾ ಅಮ್ಮನಿಗೆ ಅಂತ ಹೇಳಿದಾಗ ಆ ಮಗು ಏನೂ ಹೇಳೋಕ್ಕೆ ಇಷ್ಟಪಡ್ತಾ ಇಲ್ಲ, ಬಾಯ್ ಬಾಯ್ ಅಂತ ಹೇಳ್ತಾ ಇದೆ. ಓಕೆ, ಬಾಯ್ ಬಾಯ್ ಅಂತ ಹೇಳ್ತಾ ಇದೆ ಅಂದರೆ ಆ ಮಗುಗೆ ಅಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಇವಾಗ ನೋಡಿ, ನಿಮ್ಮ ಮನೆಯಲ್ಲಿ ಮಕ್ಕಳು ಹೊರಗಡೆ ಪಾರ್ಕಲ್ಲಿ ಹೋಗಬೇಕು, ಹೊರಗಡೆ ಆಟ ಆಡೋಕ್ಕೆ ಹೋಗಬೇಕು ಅಂದರೆ ನಿಮ್ಮ ಜೊತೆ ಹಠ ಮಾಡಿ ಜಗಳ ಮಾಡಿ ಹೋಗಲ್ವಾ ಹೊರಗಡೆ? ಹೊರಗಡೆ ಚಿಕ್ಕ ಮಕ್ಳಿಗೂ ಕೂಡ ನೋಡಿ, 1 ವರ್ಷ 1.5 ವರ್ಷದ ಮಕ್ಕಳು ಕೂಡ ಹೊರಗಡೆ ಹೋಗಬೇಕು ಅಂತಲೇ ಇಷ್ಟಪಡ್ತಾರೆ, ಮನೇಲಿರೋಕ್ಕೆ ಇಷ್ಟಪಡಲ್ಲ. ಅದೇ ಥರ ಕೊನೆಯದಾಗಿ ಏನಾದರೂ ಹೇಳಬೇಕಾ ಅಮ್ಮನಿಗಂದರೆ ಏನೂ ಹೇಳ್ತಾ ಇಲ್ಲ, ಅದು ಬಾಯ್ ಬಾಯ್ ಅಂತ ಹೋಗ್ತಾ ಇದೆ, ಏನೂ ಹೇಳ್ದೇನೆ ಅಲ್ವಾ? ನೋಡಿ, ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ. ಓಕೆ, ಯಾರೇ ನೀವು ಚಿಕ್ಕ ಮಕ್ಕಳನ್ನ ಕಳ್ಕೊಂಡಿರೋ ತಂದೆ ತಾಯಿ ಯಾರೇ ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮ್ಮ ಮಕ್ಕಳು ಚೆನ್ನಾಗಿದ್ದಾರೆ. ಓಕೆ, ನೀವು ದುಃಖ ಪಡೋದು ಬೇಕಾಗಿಲ್ಲ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಬೇಕು ಅಂತಲೇ ಹಾಕಿರೋದು. ಚಿಕ್ಕ ಮಕ್ಕಳನ್ನ ಯಾರ್ಯಾರು ಕಳ್ಕೊಂಡಿದ್ದೀರಲ್ಲ, ಇದನ್ನು ನೋಡಿ, ಸೂಕ್ಷ್ಮವಾಗಿ ಇದನ್ನು ಕೇಳಿಸ್ಕೊಳ್ಳಿ. ಮಗು ಯಾವ್ಯಾವ ರೀತಿ ಮಾತಾಡ್ತಾ ಇದೆ, ಏನೇನು ಮಾತಾಡ್ತಾ ಇದೆ, ಇದರಲ್ಲಿ ನಿಮ್ಮ ಮಗು ಕೂಡ ಇದನ್ನೇ ಮಾತಾಡೋದು. ಎಲ್ಲ ಮಕ್ಕಳು ಕೆಟಗರಿ ಒಂದೇ ಇರುತ್ತಲ್ವ, ಮಕ್ಕಳೆಲ್ಲ ಒಂದೇ ಲೋಕದಲ್ಲಿ ಒಂದೇ ಕಡೆ ಇರ್ತಾರೆ. ಓಕೆ, ಅದಕ್ಕೆ ನಿಮ್ಮ ಮಕ್ಕಳನ್ನ ನೀವು ಚಿಕ್ಕ ಮಕ್ಕಳನ್ನ ಕಳ್ಕೊಂಡಿರೋರು ಯಾರೇ ಇದ್ರೂ ಈ ವಿಡಿಯೋ ನೋಡಿ, ನಿಮ್ಮ ಮಕ್ಕಳು ಚೆನ್ನಾಗಿದ್ದಾರೆ. ಓಕೆ, ಸರಿ.
ನಿಮ್ಮೆಲ್ರಿಗೂ ನಮಸ್ಕಾರ. ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.